ರೇಣುಕಾಸ್ವಾಮಿ ಕೊಲೆಗೆ ಕಾರಣ ಏನು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರೋ ಕಾರಣನೇ. ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಒಂದು ಬ್ಯಾಡ್ ಕಮೆಂಟ್ ಮಾಡಿರೋ ಒಂದೇ ಒಂದು ರೀಸನ್ಗೆ ಅಷ್ಟೆಲ್ಲ ನಡೀತು. ಈಗ Darshan ಸರ್ ಫ್ಯಾನ್ ಮಾಡ್ತಿರೋದೇನು? ಸಿ, ನನ್ನ ಈ ಪ್ರಶ್ನೆಗಳು ಕೇವಲ ಕೆಲವರು ಜನಕ್ಕೆ ಮಾತ್ರ. ಇಲ್ಲ Darshan ಸರ್ಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಈಗ ನಾನು ಒಂದು Darshan ಸರ್ ಫ್ಯಾನ್ ಆಗಿಬಿಟ್ಟು ನಾನೊಂದು ಹೆಣ್ಣಿಗೆ ಒಂದು ಬ್ಯಾಡ ಕಮೆಂಟ್ ಮಾಡಿದಾಗ ಅದಕ್ಕೂ ನನಗೆ ನನಗೂ Darshan ಸರ್ಗೂ ಏನು ಸಂಬಂಧ? I am just follower ಅಷ್ಟೇ. ಈಗ ತಪ್ಪು ನಂದು, ನನ್ನ ಮನಸ್ಥಿತಿದು. ಇದು ಬಿಟ್ಟು ತುಂಬಾ ಜನ ಒಂದು ಇಬ್ರು ವೇಸ್ಟ್ ನನ್ನ ಮಕ್ಕಳು ಇಲ್ಲ ಬುದ್ಧಿ ಇಲ್ದಿರೋರು ಅಂತ ಹೇಳಿದ್ರೆ, ಒಂದು ಪ್ರಥಮ್, ಅವನ್ ಏನ್ ಮಾತಾಡ್ತಾನೆ ಅಂತ ಅವನಿಗೂ ಗೊತ್ತಿಲ್ಲ, ಅಂಡ್ ಇನ್ನೊಂದು ಜಗ್ಗೇಶ್, ಬಿಗ್ ಬಾಸ್ ಜಗ್ಗೇಶ್. ಇವರಿಬ್ರು ಯಾವ್ದಾದ್ರು ಒಂದು ಟ್ರೆಂಡಿಂಗ್ ಟಾಪಿಕ್ ಬರ್ತಿದ್ದಂಗೆ ಅದನ್ನ ಇಟ್ಕೊಂಡ್ಬಿಟ್ಟು ಉಗ್ಲಾಡ್ತಿರ್ತಾರೆ ಆ ಟಾಪಿಕ್ ಕಂಪ್ಲೀಟ್ ಆಗೋ ತನಕ. ಈಗ Ramya ಅವ್ರದ ತಪ್ಪ ಅಂತ ಹೇಳಿದಾಗ, Ramya ಅವರು ಅವ್ರಿಗೆ ಬಂದಿರೋ ಬ್ಯಾಡ್ ಕಮೆಂಟ್ಸ್ ಯಾರೆಲ್ಲ ಮಾಡಿದರೋ ಅವ್ರ ಮೇಲೆ ಮಾತ್ರ ಕೇಸ್ ಫೈಲ್ ಮಾಡಿದ್ದಾರೆ. ಅದು ಬಿಟ್ರೆ Ramya ಅವರು ಯಾವುದೇ ವಿಷಯದಲ್ಲೂ ಕೂಡ Darshan ಸರ್ ಹೆಸರು ತಗೊಂಡಿಲ್ಲ. ಅವ್ರು ಮೆನ್ಷನ್ ಮಾಡಿರೋದು Darshan Fans ಅಂತ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, Darshan ಸರ್ ಫ್ಯಾನ್ಸ್ ಅಂತ, Darshan ಸರ್ ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಇದಕ್ಕೆ Darshan ಸರ್ದು ಒಂದು ಫ್ಯಾನ್ ಅಕೌಂಟ್ ಇದೆ ಟ್ವಿಟರ್ ಅಲ್ಲಿ, ಸಮ್ ಡಿ ಕಂಪನಿ ಅಂತ ಇದೆ. ಆಲ್ಮೋಸ್ಟ್ ಒಂದೂವರೆ ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಹೋಪ್ ಅವ್ರೇನಾದ್ರೂ ನಮ್ಮ ವಿಡಿಯೋ ಏನಾದರೂ ನೋಡ್ತಿದ್ರೆ ಬ್ರದರ್ಸ್ ಒಂದು ಅರ್ಥ ಮಾಡ್ಕೊಳ್ಳಿ, ಒಂದು ಟಾಪ್ ಆಲ್ಮೋಸ್ಟ್ ಒಂದೂವರೆ ಲಕ್ಷ ಫಾಲೋವರ್ಸ್ ಇಟ್ಕೊಂಡು ಪೇಜ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಫಸ್ಟ್ ತಿಳ್ಕೊಳ್ಳಿ. ಅನ್ನೆಸರಿ ಕಾಮೆಂಟ್ಸ್ಗೆಲ್ಲ ಇಲ್ಲ ರಿಪ್ಲೈ ಮಾಡೋದು, ಇಲ್ಲ ಪ್ರಥಮ ಏನೋ ಒಂದು ಹುಚ್ಚುಚ್ಚದಾಗ ಆಗ್ತಾ ಇರ್ತಾನೆ ಅದಕ್ಕೆ ಕೂಡ ರಿಪ್ಲೈ ಮಾಡೋದು, ಸ್ವಲ್ಪ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕು. ಒಂದು ಅಫಿಷಿಯಲ್ ಪೇಜ್ ಅಂತ ಹೇಳಿದಾಗ ಅಫಿಷಿಯಲ್ ಪೇಜ್ಗೆ ಯಾವ ಥರ ಸ್ಟ್ಯಾಂಡರ್ಡ್ಸ್ ಇರುತ್ತೋ ಅದೇ ಥರ ಫಾಲೋ ಆಗಬೇಕು. ಅಷ್ಟು ಬಿಟ್ಟು ಚಿಲ್ಲಿ ಚಿಲ್ಲಿದಕ್ಕೆಲ್ಲ ರಿಪ್ಲೈ ಮಾಡೋದು ಅವಶ್ಯಕತೆ ಇಲ್ಲ ಅಂತ ನನ್ನ ಅನಿಸಿಕೆ. ತುಂಬಾ ನ್ಯೂಸ್ ಚಾನಲ್ಸು ಅದು ಇದು ಈಗೆಲ್ಲ ಬಿಟ್ಬಿಟ್ರು. ಈಗ ಧರ್ಮಸ್ಥಳದಲ್ಲಿ ಆ ದೇಹಗಳನ್ನ ಹುಡುಕ್ತಿದ್ದಾರೆ, ಅದು ಪಾರ್ಥಿವ ದೇಹಗಳನ್ನೆಲ್ಲ ಊತಿದ್ದಾರೆ ಅಂತ ಅದು ಹುಡುಕ್ತಿದ್ದಾರೆ. ಅದು ಒಂದು ಸ್ವಲ್ಪನೂ ನ್ಯೂಸ್ ಆಚೆ ಬರ್ತಿಲ್ಲ. ಸಿ, ಒಂದು ಸ್ಟೇಟಲ್ಲಿ ಏನಾದರೂ ಒಂದು ಇಂಪಾರ್ಟೆಂಟ್ ಆಗಿ ಏನಾದರೂ ಒಂದು ನಡೀತಿದೆ, ಒಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನಡೀತಿದೆ ಅಂತ ಹೇಳಿದಾಗ ಸಡನ್ ಆಗಿ ಏನೋ ಒಂದು ಬೇರೆ ಬರುತ್ತೆ. ಅದು ಇಂಟೆನ್ಷನ್ ಆಗಿ ಬರ್ತಿದ್ಯಾ ಇಲ್ಲ ಲಿಟ್ರಲಿ ಅರ್ಥ ಆಗ್ತಿಲ್ಲ. ನಂಗೆ ತುಂಬಾ ಸಲ ನೋಡ್ತಿದ್ದೆ, ಯಾವುದೋ ಒಂದು ಟಾಪಿಕ್, ಸೆನ್ಸಿಟಿವ್ ಟಾಪಿಕ್ ಹೋಗ್ತಿದೆ, ಒಂದು ವೇಲ್ ಹೋಗ್ತಿದೆ ಅಂತಿದ್ದಾಗ ಬೇರೆ ಏನೋ ಬರುತ್ತೆ, ಅದ್ರ ಅಟೆನ್ಷನ್ ಕಂಪ್ಲೀಟ್ ಆಗಿ ಇದು ಗ್ರಾಬ್ ಮಾಡುತ್ತೆ, ಅದು ಒಂದು ಮೂಲೆಗೆ ಹೋಗುತ್ತೆ. ಇದೇ ನಡೀತಿರೋದು. ಸಿ, ಯಾರು ಒಪ್ಕೊಂಡು ಒಪ್ಕೊಂಡಿಲ್ಲ ಅಂತರೂ ಇದೇ ನಿಜ. ಈಗ ಶಿವರಾಜ್ ಕುಮಾರ್ ಅವರು Ramya ಅವ್ರಿಗೆ ಸಪೋರ್ಟ್ ಆಗಿ ಒಂದು ಲೆಟರ್ ರಿಲೀಸ್ ಮಾಡಿದ್ರು ಆಫ್ಟರ್ನೂನ್, ಅಕ್ಸೆಪ್ಟಬಲ್. There ಇದಕ್ಕೂ ಸುದೀಪ್ಗೂ ಯಶ್ಗೂ ಏನು ಸಂಬಂಧ? ಅವು ಈಗ ಶಿವಣ್ಣಗೆ ಏನೋ ಮಾತಾಡಬೇಕು ಅಂತ ಅನಿಸ್ತು, ಅವ್ರು ಮಾತಾಡಿದ್ರು. Sudeep Yash ಏನಕ್ಕೆ ಬಂದು ಅಲ್ಲಿ ಮಾತಾಡ್ತಾರೆ ಗುರು? ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಏನು ಅದಕ್ಕೂ ಫ್ಯಾನ್ ವರ್ಸ್ ನಡಿ ನಡೆಸ್ತಿದ್ದೀರಾ? ಲಿಟ್ರಲಿ ಟ್ವಿಟರ್ ಯಾರೆಲ್ಲ ಫಾಲೋ ಮಾಡ್ತಿದ್ದೀರಾ, ಎಷ್ಟು ವರ್ಸ್ಟ್ ಆಗ್ತಿದೆ ಅಂದ್ರೆ ಇದು ಡೇ ಬೈ ಡೇ ಏನೋ ಒಂದು ಮುಚ್ಚಾಕಕ್ಕೆ ಹೋಗಿ ಏನೋ ಒಂದು ಓಪನ್ ಆದಂಗಿದೆ.
ಅದು ಬಿಟ್ಟು ಆ ಕಚಡ ನನ್ನ ಮಕ್ಳಿಗೋಸ್ಕರ, ಆ ಯಾರೆಲ್ಲ ಆ ಥರ ಬ್ಯಾಡ್ ಕಮೆಂಟ್ಸ್ ಮಾಡಿದಾರೋ ಆ ಕಚಡ ನನ್ನ ಮಕ್ಳಿಗೋಸ್ಕರ ನೀವು ನಿಮ್ಮ ಅಫಿಷಿಯಲ್ ಸ್ಟ್ಯಾಂಡರ್ಡ್ಸನ್ನು ಏನಕ್ಕೆ ಕಳ್ಕೊತೀರಾ? ಇದು ಒಂದು ಅರ್ಥ ಮಾಡಿಕೊಂಡು ಎಲ್ಲರೂ ಸುಮ್ಮನೆ ಇದ್ರೆ ಆರಾಮ್, ಪ್ರತಿಯೊಂದು ಆರಾಮಾಗಿ ಸ್ಮೂತಾಗಿ ಹೋಗುತ್ತೆ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದೀರಾ ಅಂತ ಹೇಳಿದ್ರೆ I think video ಇಷ್ಟ ಆಗಿರುತ್ತೆ ಅಂತ ಅರ್ಥ. ಜಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲೇ ಮುಗಿಸೋಣ. Thank you so much, bye.